ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ನಾವು ನಿಮ್ಗೆ ಎರಡು ರೀತಿಯ ಲಂಚ್ ಬಾಕ್ಸ್ ರೆಸಿಪಿಯನ್ನು ತೋರಿಸ್ಕೊಡಕತ್ತೀವಿ ರೀ. ಇವು ಎರಡು ಭಾಳ ಮಸ್ತಾಗಿರುವಂತಹ ಬೆಳ್ಳುಳ್ಳಿ ಅನ್ನ ಅಥವಾ garlic rice recipe ಅಂದವ್ರಲ್ಲ ನಿಮ್ಗೆ ಭಾಳ ಪಸಂದ್ ಅಂತ ಬರೋದಂತರೂ ಗ್ಯಾರಂಟಿ ರೀ. ಹಾಗಾದ್ರೆ ಈಸಿಯಾಗಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಈಗ ಮೊದಲನೇ ರೀತಿಯ ಭಾಳ ಮಸ್ತಾಗಿ ಮಾಡುವಂತಹ ಬೆಳ್ಳುಳ್ಳಿ ಅನ್ನದ ರೆಸಿಪಿಯನ್ನು ನಾವು ನೋಡೋರಿ. ಇದಕ್ಕೆ ಮೊದಲಿಗೆ ಏನು ಮಾಡ್ರಿ ಅಂತಂದ್ರೆ ಒಂದು ಖಾರಕ್ಕಲ್ಲೊಳಗೆ ಕಾಳು ಮೆಣಸು ಅಥವಾ ಬ್ಲ್ಯಾಕ್ ಪೆಪ್ಪರ್ನ ಒಂದು ಟೀ ಸ್ಪೂನಷ್ಟು ಹಾಕಿ ಅದನ್ನು ಕುಟ್ಟಿ ಪೂರ್ತಿ ಹಿಂಗೆ ಚಂದಂಗೆ ಪುಡಿ ಮಾಡಿ ಒಂದು ಎದ್ರಾಗರೆ ತಕ್ಕೊಂಡು ಇಟ್ಕೋರಿ. ಅದಾದ ಮೇಲೆ ತ ಒಂದು ಗಡ್ಡಿ ಬೆಳ್ಳುಳ್ಳಿ ಇರ್ತೈತಲ್ಲ, ಆ ಒಂದು ಗಡ್ಡಿ ಎಲ್ಲ ಬೆಳ್ಳುಳ್ಳಿ ಹೆಸರನ್ನ ನಾವೇನು ಮಾಡೋಣ ಚಂದಂಗೆ ಕುಟ್ಟಿ ತೊಗೊಂಡು ದಮ್ ದಮ್ಮಂಗೆ ಇರಲ್ರಿ, ಸಣ್ಣ ಆಗ್ಬೇಕಂತ ಏನಿಲ್ಲ, ದಮ್ ದಮ್ಮಂಗೆ ಕುಟ್ಟಿ ಇಟ್ಕೋರಿ. ಇನ್ನು ಮುಂದೊಂದು ಪ್ಯಾನ್ನಾಗ ನಾವಿಲ್ಲಿ ತುಪ್ಪ ಕಾಯಕ ಇಟ್ಟಿದ್ದೀವಿ. ತುಪ್ಪದಿಂದ ಮಾಡ್ರಿ ಭಾಳ ಮಸ್ತ್ ಆಕೈತಿ. ತುಪ್ಪ ಚಂದಂಗೆ ಕಾದಾದ್ಮೇಲೆ ಅದಕ್ಕೆ ಶೇಂಗಾ ನಿಮ್ಗೆ ಎಷ್ಟು ಬೇಕು, ಮನಸ್ಸಿಗೆ ಎಷ್ಟು ಇಷ್ಟನೋ ಅಷ್ಟು ಶೇಂಗಾ ಹಾಕ್ರಿ. ಆ ಶೇಂಗಾ ತುಪ್ಪದಾಗ ನಾವಲ್ಲಿ ಚಲೋ ತಂಗಿ ಕರಿದು ತಕ್ಕೋಬೇಕಾಕೈತ್ರಿ. ತಿಳಿತ್ರಲ್ಲ, ಇವನ್ನ ನಾವೆಲ್ಲನೂ ಫಸ್ಟಿಗಿನ ಕರ್ದ ಒಂದು ಪ್ಲೇಟ್ನಾಗ ತಕ್ಕೊಂಡು ಇಟ್ಕೊಂಡ್ಬಿಡ್ನೂರಿ, ಅಂದ್ರೆ ಈಸಿ ಆಕೈತೆ. ಆಮೇಲೆ ಮುಂದಕ್ಕೆ ಏನು ಮಾಡೋರಿ, ಅದ ಒಂದು ತುಪ್ಪದಾಗ ನಾವಿಲ್ಲಿ ಸಾಸ್ವಿ ಜೀರಿಗೆ ಒಂದೊಂದು ಟೀ ಸ್ಪೂನ್ ಹಾಕ್ರಿ. ಅವು ಎರಡು ಚಟ್ಪಟ ಅನ್ನಕ್ಕೆ ಚಾಲು ಮಾಡಲಿ. ಅದಾದ ನಂತರ ನಾವಿದಕ್ಕೆ ಕರಿಬೇವು ಮತ್ತು ಒಣವು ಮೆಣಸಿಕಾಯಿಯನ್ನು ಒಂದು ಬ್ಯಾಡಗಿ ಮೆಣಸಿಕಾಯಿ ಒಂದು ಎರಡು ಹಾಕ್ರಿ. ದಮ್ ದಮ್ಮಂಗಿ ಜಜ್ಜಿಟ್ಟಂತಹ ಬೆಳ್ಳುಳ್ಳಿನೂ ನಾವು ತಂದು ಹಾಕಿ ಅದನ್ನು ಎಲ್ಲನೂ ಈ ತುಪ್ಪದಾಗನ ಕರೆಕ್ಟಾಗಿ ಮಿಕ್ಸ್ ಮಾಡೋರಿ. ಚಲೋ ತಂಗಿ ತೆವಾಡ್ಕೋತ ಇರೋಣ. ಅದಾದ ನಂತರ ತುರಿದಿಟ್ಕೊಂಡಂತಹ ಶುಂಠಿ ಸ್ವಲ್ಪ ನಾವಿಲ್ಲಿ ಸೇರಿಸಿದ್ದೀವಿ. ಆ ಶುಂಠಿ ಸೇರಿಸಿ ಮತ್ತು ನೀವು ಅದನ್ನೊಮ್ಮೆ ಬರಬ್ಬರಿಯಾಗಿ ಮಿಕ್ಸ್ ಮಾಡಿರಿ. ತೀತ್ರಲ್ಲ ನೋಡಿ, ಇಷ್ಟೆಲ್ಲ ಆದಮೇಲೆ ಅದಕ್ಕೆ ಆಗಲೇ ನಾವೇನು ಕಾ ಈ ಒಂದು ಕಾಳು ಮೆಣಸಿನ ಪುಡಿ ಮಾಡಿಟ್ಕೊಂಡಿದ್ದೀವಲ್ಲ ಅದನ್ನ ಹಾಕಿ ಅದ್ರ ಜೊತೆ ಸ್ವಲ್ಪ ಅರಿಶಿನ ಪುಡಿ ಒಂದಿಟ್ಟು ಸೇರಿಸಿ ಚೆನ್ನಾಗಿ ಒಮ್ಮೆ ಮಿಕ್ಸ್ ಕೊಡ್ನೋರಿ. ಈ ರೀತಿಯಾಗಿ ಚಲೋ ತಂಗಿ ಅದ ಮಿಕ್ಸ್ ಆದ್ಮೇಲೆ ನಾವು ಅದಕ್ಕೆ ಏನು ಹಾಕಬೇಕು, ನೆಕ್ಸ್ಟ್ ಒಂದಿಟ್ಟ ನೋಡ್ಕೊಂಡ ಉಪ್ಪನ್ನು ಸೇರಿಸ್ಬೇಕ್ರಿ. ಇಷ್ಟು ಉಪ್ಪು ಸೇರಿಸಿದಾದ್ಮೇಲೆ ತ ಕರೆಕ್ಟಾಗಿ ಅದನ್ನು ಒಮ್ಮೆ ಈ ರೀತಿಯಾಗಿ ಎಲ್ಲನೂ ನೀವು ಮಿಕ್ಸ್ ಮಾಡಿ. ಅದಾದ್ಮೇಲೆ ತ ಮುಂದಕ್ಕೆ ಅದ್ರೊಳಗೆ ನಾವು ರೈಸನ್ನು ಮೊದಲು ಮಾಡಿಟ್ಕೊಂಡಿರ್ತೀವಿ. ಆ ರೈಸನ್ನು ಹಾಕಿ ಕರೆಕ್ಟಾಗಿ ಒಮ್ಮೆ ನೀವು ಮಿಕ್ಸ್ ಮಾಡಿ ನೋಡ್ರಿ. ಇಷ್ಟು ಮಸ್ತ್ ಆಕೈತ್ರಲ್ಲ ಈ ಒಂದು bellulli Chitranna ಅಥವಾ garlic rice ರೀ. ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ ತಿನ್ನಬೇಕು ಅಂಥೇಳಿ ನಿಮ್ಗೆ ಅನಿಸ್ತತಿ. ಅಷ್ಟು ಸಿಂಪಲ್ ಆಗಿರುವಂತಹ ಅಗದಿ ಬೆಸ್ಟ್ ಆಗಿರುವಂತಹ ಒಂದು bellulli Chitranna recipe ರೀ. ಈಗ ಲಾಸ್ಟಿಗೆ ಅದಕ್ಕೆ ಆ ಕರಿದಿಟ್ಕೊಂಡಂತಹ ಶೇಂಗಾ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ರಿ. ಹಾಕಿದಾದ ಮೇಲೆ ಅದನ್ನು ಚಲೋ ತಂಗಿ ಒಮ್ಮೆ ಮಿಕ್ಸ್ ಕೊಡ್ರಿ. ಚಲೋ ತಂಗಿ ಮಿಕ್ಸ್ ಕೊಡ್ತಿರ್ಲ, ಇಷ್ಟಾದ್ರೆ ಮುಗ್ದು ಹೋಗ್ತತಿ. ಭಾಳ ಮಸ್ತಾಗಿರುವಂತಹ ಬೆಳ್ಳುಳ್ಳಿ ಅನ್ನದ ರೆಸಿಪಿ. ನೀವು ಹಂಗಂತರೂ ಈಗ ಮಾಡಕ್ಕಂತರೂ ಏಕದಮ್ ಪರ್ಫೆಕ್ಟಾಗಿ ರೆಡಿ ಐತಿ. ಭಾಳ ಏನು ಮಾಡಬೇಕಾಗಿಲ್ಲ, ಎಷ್ಟು ಹೇಳಿದ್ರಲ್ಲ ಅಷ್ಟ ಸಿಂಪಲ್ ಕೆಲಸ ಐತಿ. ಹಂಗಾದ್ರೆ ನೀವು ಈ ರೈಸನ್ನು ಒಮ್ಮೆ ತಪ್ಪಲಾರ್ದ ಟ್ರೈ ಮಾಡಿರಿ, ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗಿ ಹೇಳ್ರಿ. ಇನ್ನು ಮುಂದಿನ ರೀತಿಯ ಬೆಳ್ಳುಳ್ಳಿ ಖಾರ ಅನ್ನ ನೋಡಿ ನೋಡ್ರಿ. ಇದು ಖಾರ ಸ್ವಲ್ಪ ಜಾಸ್ತಿ ಆದ್ರೆ ಭಾಳ ಮಸ್ತಾಗಿರುವಂತಹ ಒಂದು ಬೆಳ್ಳುಳ್ಳಿ ಅನ್ನದ ರೆಸಿಪಿ ರೀ. ಇದಕ್ಕೆ ಒಂದು ಒಂದರಿಂದ ಒಂದು ಒಂದೂವರೆ ಅಂದ್ರೆ ಒಂದು ಸ್ವಲ್ಪ ಒಂದು ಬೆಳ್ಳುಳ್ಳಿ ಮ್ಯಾಲೆ ಇನ್ನೊಂದು ಸಣ್ಣ ಇದ್ದು ಅಂತಂದ್ರೆ ಎರಡು ತಗೋರಿ ನಡಿತೈತಿ. ಆ ಬೆಳ್ಳುಳ್ಳಿ ಹೆಸರುಗಳನ್ನ ಖಾರಕ್ಕೆಲ್ಲ ಹಾಕಿ ಅದ್ರ ಜೊತೆ ಒಂದಿಟ್ಟ ಖಾರದ ಪುಡಿ ಹಾಕಿ ನಾವು ಕುಟ್ಟಿ ಇಟ್ಕೊಳ್ಬೇಕ್ರಿ. ಆ ಬೆಳ್ಳುಳ್ಳಿ ಮತ್ತು ಖಾರ ಎರಡು ಮಿಕ್ಸ್ ಆಗಿ ಇಲ್ಲಿ ನೀವು ಹಂಗೆ ಜಜ್ಜಿ ತೊಗೋಬೇಕ್ರಿ. ಇದಕ್ಕೆ ಬೆಳ್ಳುಳ್ಳಿ ಖಾರ ಅನ್ನ ಅಂತ ಕರೆಯಕತ್ತೀವಿ, ತಿಳಿತ್ರಲ್ಲ. ಇಷ್ಟು ರೆಡಿ ಮಾಡಿ ಇಟ್ಕೋರಿ. ಮುಂದಕ್ಕೆ ಒಂದು ಪಾತ್ರೆದಾಗ ಎಣ್ಣೆ ಕಾಯಕ ಇಡ್ನು. ಎಣ್ಣೆ ಕಾದಾದ್ಮೇಲೆ ಅದಕ್ಕೆ ನಾವು ಶೇಂಗಾ ಹಾಕಿ ಶೇಂಗಾಗಳನ್ನ ಎಣ್ಣೆ ಒಳಗೆ ಚಂದಂಗೆ ಕರೆದ ಇದನ್ನು ಹಂಗೆ ಪ್ಲೇಟ್ನಾಗ ಒಂದು ಕಡೆ ತಕ್ಕೊಂಡ ಇಟ್ಕೊಂಡು ಬಿಡ್ನೋರಿ. ಶೇಂಗಾ ಕರೆದ ನೀವು ಇಟ್ಟಾದ್ಮೇಲೆ ಅದ ಎಣ್ಣೆ ಒಳಗೆ ಒಂದು ಎರಡು ಕೆಂಪು ಮೆಣಸಿಕಾಯನ್ನು ಕರೆದ ತಕ್ಕೊಂಡು ಇಟ್ಕೊಂಡ್ಬಿಡಿ. ಇನ್ನು ಉಳಿದಿರುವಂಥ ಎಣ್ಣೆ ಒಳಗೆ ಸಾಸ್ವಿ ಜೀರಿಗೆ ಇವನ್ನ ನೀವು ಹಾಕ್ಬೇಕಾಕೈತ್ರಿ. ಸಾಸ್ವಿ ಜೀರಿಗೆ ಚಟ್ಪಟ ಅನ್ನ ಕತ್ತಾಗ ನೀವಿಲ್ಲಿ ಉಳ್ಳಾಗಡ್ಡಿ ಸಣ್ಣಂಗೆ ಹೆರಿಸಿದಂತಹ ಉಳ್ಳಾಗಡ್ಡಿಯನ್ನು ತೊಗೊಂಡು ಬಂದು ಹಾಕ್ರಿ. ಹಾಕಿ ನೀವು ಅದನ್ನು ಕಂಪ್ಲೀಟಾಗಿ ಎಣ್ಣೆ ಒಳಗೆ ತಿರುವಾಡ್ರಿ. ಅಂದ್ರೆ ಉಳ್ಳಾಗಡ್ಡಿ ಚಲೋ ತಂಗಿ ಫ್ರೈ ಆಗ್ತಾವು ಮತ್ತು ಆಗಬೇಕು, ತಿಳಿತಿರ್ಲೆ ನೋಡಿ. ಈಗ ಹಿಂಗನ ಸ್ವಲ್ಪ ಟೈಮ್ ಒಂದೀಟವ ಸಾಫ್ಟಾಗಿ ಕಲರ್ ಚೇಂಜ್ ಆಗುತ್ತಾನೆ ನೀವು ಎಣ್ಣೆ ಒಳಗೆ ತಿರುವಾಡ್ಕೋತಿದ್ರೆ ಆಯ್ತು. ಇನ್ನು ಮುಂದಕ್ಕೆ ಅದ್ರಾಗ ಸ್ವಲ್ಪ ಕರಿಬೇವನ್ನು ಹಾಕ್ರಿ. ಕರಿಬೇವು ಹಾಕಿನೂ ಹಂಗೆ ಒಂದೀಟ ಮಿಕ್ಸ್ ಕೊಡ್ರಿ. ಈ ಅನ್ನನೂ ಅಷ್ಟ ಅಗದಿ ಸಿಂಪಲ್ ಐತಿ ಮತ್ತು ಭಾಳ ಬೆಸ್ಟೂ ಇರ್ತೈತಿ ರೀ. ಈಗ ನಾವು ಇದ್ರಾಗ ಏನು ಖಾರ ಹಾಕಿದ್ದೀವ್ರಲ್ಲ, ಆಗಲೇ ಏನು ಕಲ್ಲೊಳಗೆ ಬೆಳ್ಳುಳ್ಳಿ ಮತ್ತು ಖಾರ ಕುಟ್ಟಿ ತೊಗೊಂಬಂದಿದ್ದು ನೋಡ್ರಿ, ಅದ ಖಾರದ ಅದನ್ನು ನೀವು ತೊಗೊಂಡು ಬಂದು ಇಲ್ಲಿ ಹಾಕಿ ಈ ಉಳ್ಳಾಗಡ್ಡಿ ಜೊತೆ ಮಿಕ್ಸ್ ಕೊಡ್ಬೇಕ್ರಿ ಒಂದು ಸಲ, ತಿಳಿತಿರ್ಲ. ಸಿಂಪಲ್ಲಾಗಿ ಅಗದಿ ಬೆಸ್ಟ್ ಆಗಿರಿ ನೋಡಿ, ಇಷ್ಟ ಐತಿ. ಮತ್ತು ಇಂಗ್ರೀಡಿಯೆಂಟ್ಸ ಕಡಿಮೆ ರೀ. ಈ ಮಾಡೋ ಏನು ಎರಡು ರೈಸ್ ತೋರ್ಸತ್ತಿದ್ವಿ, ಇಂಗ್ರೀಡಿಯೆಂಟ್ಸ್ ಕಡಿಮೆ, ಟೇಸ್ಟ್ ಭಾಳ ಭಾರಿ ಇರ್ತೈತೆ ರೀ. ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಕೆಂಪು ಖಾರದ ಪುಡಿ ನಿಮಗೆ ಎಷ್ಟು ಬೇಕೋ ನೋಡ್ಕೊಂಡು ಅಟ್ಟ ಹಾಕಿರಿ, ಯಾಕಂದ್ರೆ ಆಗಲೇ ಬೇರೆ ಹಾಕಿದೀವಿ. ಅದಕ್ಕೆ ಈಗ ಎಷ್ಟು ಬೇಕೋ ಅಷ್ಟೇ ನೀವು ಖಾರದ ಪುಡಿಯನ್ನು ಹಾಕಿ ಕಂಪ್ಲೀಟಾಗಿ ಮಸಾಲೆಯನ್ನು ರೆಡಿ ಮಾಡ್ಕೊಂಡ್ಬಿಡ್ರಿ. ಇದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟೇ ಹಾಕ್ರಿ. ಅದಾದ ಬಳಿಕ ನೀವೇನು ಮಾಡಬೇಕು, ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಮಾಡಿಟ್ಕೊಂಡಂತಹ ಅನ್ನ ನೀವು ತೊಗೊಂಡು ಬಂದು ಹಾಕಬೇಕು. ಅನ್ನ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ರಿ, ಚಲೋ ತಂಗಿ ಅಂದ್ರೆ ಮಸಾಲೆಗೆ ಹೊಂದ್ಕೊಳ್ಳೋ ಅಷ್ಟು ಅನ್ನ ನೀವು ಬರೋಬ್ಬರಿಯಾಗಿ ಹಾಕಿ ಮಿಕ್ಸ್ ಕೊಟ್ಟು ಬಿಡ್ರಿ. ಚಲೋ ತಂಗಿ ಖಾರ ಅನ್ನ ಮಿಕ್ಸ್ ಆತು ಅಂತಂದ್ರೆ ಈ ಒಂದು ಬೆಳ್ಳುಳ್ಳಿ ಅನ್ನ ಅಗದಿ ಬೆಸ್ಟಾಗಿ ಸಿಂಪಲಾಗಿ ಬರ್ತೈತಿ ರೀ. ನೀವು ಎರಡು ರೈಸನ್ನು ಒಮ್ಮೊಮ್ಮೆ ಟ್ರೈ ಮಾಡಿರಿ ಮತ್ತು ನಿಮಗೆ ಎರಡದ್ರಾಗ ಯಾವ್ದು ಇಷ್ಟ ಆಗಿತ್ತಿ ಅನ್ನೋದನ್ನು ಕಮೆಂಟ್ ಸೆಕ್ಷನಾಗಿ ಹೇಳ್ರಿ. ಇನ್ನು ಲಾಸ್ಟಿಗೆ ಅದ್ರ ಮೇಲೆ ಕರ್ದಿಟ್ಕೊಂಡಂತಹ ಶೇಂಗಾನ ಹಾಕೋದು ಮರ್ಯಾಕೆ ಹೋಗಬೇಡ್ರಿ. ಅದ್ರ ಜೊತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡಿಬಿಡ್ರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಎರಡೂ ರೀತಿಯ ಬೆಳ್ಳುಳ್ಳಿ ಅನ್ನ ರೆಡಿ ಆಗ್ತಾವ್ರಿ. ಹಾಗಾದ್ರೆ ನಿಮ್ಗೆ ಎರಡನೇ ರೀತಿಯದೂ ಇಷ್ಟ ಅಷ್ಟೇ ಆಗೈತಿ, ಎಷ್ಟು ಒಂದನೇ ರೀತಿಯ ಬೆಳ್ಳುಳ್ಳಿ ಅನ್ನ ಇಷ್ಟ ಆಗಿತ್ತು ಅಂಥೇಳಿ ಭಾವಿಸ್ತೀವಿ. ನೀವೇನ್ರಿ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ನೆನಪಿರಲಿ, ಇದು saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.